ಅವ್ವ ಅವ್ವ,
ಹಾ, ಯಾರು? ಹೇ, ಎಷ್ಟು ಬೇಗ ಬಂದ್ಬಿಟ್ಟಿ? ಏ, ಎಲ್ಲೋ ಹೂ ಹಣ್ಣು ಕಾಯಿ ತಗೊಂಬ ಅಂತ ಹೇಳಿದ್ದೆ.
ಅದೆಲ್ಲ ಇರ್ಲಿವ, ನಾ ನಿಂತಕ ಒಂದ್ ಮುಖ್ಯ ವಿಷಯ ಮಾತಾಡ್ಬೇಕು.
ಬೇಡ, ಈಗ ವಿಷಯ ಮಾತಾಡ್ಕೋತ ನಿಂದ್ರದ್ರಾಗ ಹೊತ್ತಾಗತ್ತ. ಬಾ, ಅಲ್ಲೇ ದಾರಿ ಗುಂಟ ಮಾತಾಡ್ಕೊಂತ ಹೋಗೋನು, ನಡಿ ಬಾ.
ಅವ್ವ, ಅದರ ಅವಶ್ಯಕತೆ ಇಲ್ಲ.
ಏನ್ ಹೇಳು? ಹ,
ನೀನು ನನಗ ಅವಾಗ್ಲೇ ಕೇಳತ್ತಿದ್ಲೆ, ಯಾವ್ದಾರ ಹುಡುಗಿನ ಇಷ್ಟಪಟ್ಟಿ ಏನ್ ಹೇಳ ಅಂತೇಳಿ.
ಹೌದು.
ಅವ್ವ, ನಾ ಇದೇಗ ಒಂದ್ ಹುಡುಗಿ ನೋಡೀನಿ, ಮದುವೆ ಅಂತ ಆದ್ರ ಆಕಿನ.
ಹ್ಮ್, ಏನ್ ಮಾತಾಡಕತ್ತೀಯೋ ನೀನು? ಹ, ಇಲ್ಲಿವರೆಗೂ ನಿನ್ನ ಮಾತು ಒಪ್ಪಿಕೊಂಡು ಅವ್ರಿಗೆ ಫೋನ್ ಮಾಡಿ ಹೇಳಿ ಒಪ್ಸಿದೀನಿ. ಈಗ ನಾವು ಹುಡುಗಿ ನೋಡಕ್ ಹೋಗ್ಲಿಲ್ಲ ಅಂದ್ರ ನನ್ನ ಮರ್ಯಾದೆ ಗತಿ ಏನು, ನನ್ನ ಪ್ರೆಸ್ಟೀಜ್ ಏನು ತಿಳಿತೈತಿಲ್ಲ? ಹೆಚ್ಚಿಗೇನು ಮಾತಾಡಂಗಿಲ್ಲ. ನಾನು ನೋಡಿದ ಹುಡುಗಿನೇ ಮದುವೆ ಆಗ್ಬೇಕು. ನಡಿ ಹೋಗೋಣ.
ನೋಡ್ವಾ, ಅದೆಲ್ಲ ಹಂಗೇನೋ ಗೊತ್ತಿಲ್ಲ. ನಮ್ಮ ಮದುವೆ ಅಂತ ಆದ್ರ ಆಕಿನ ಆಗವ. ಆಕಿ ನನಗ ಬಾಳ ಹಿಡ್ಸ್ಯಾಳ.
ಇಷ್ಟು ಆಕಿನ ಸಂಬಂಧ ಮನಸ್ಸಿನ ತುಂಬಾ ತುಂಬಿಕೊಂಡು ತಲೆಗೂ ಇಟ್ಕೊಂಡ್ ಬಂದಿಯಲ್ಲ, ಯಾರ ಹುಡುಗಿ ಅಂತಕಿ ಯಾರ ಆಕಿ?
ನೋಡ್ವಾ, ನೀವು ತಪ್ಪು ಕಾಣಲ್ಲ ಅಂದ್ರೆ ಹೇಳ್ತೇನೆ. ಅದ ಆ ಮುನಿ ಮನಿ ಮಾದೇ ಇಲ್ಲ, ಅವನ್ ತಂಗಿ.
ಮೂಲೆ ಮನೆ ಮಾದೆ. ಏ, ಅವನ್ ತಂಗಿ ನೀ ಇಷ್ಟಪಟ್ಟಿಯ? ಕಂಡವ್ರ ಹೋಟ್ಲ ಕಸ ಮುಸ್ರಿ ಮಾಡೋ ಹುಡುಗಿ ನಿನಗಿಷ್ಟ ಆದ್ಲ? ಆ ಪಾತ್ರಿಗತ್ತಿ.
ಅವ ದಗಡ ಮಾಡೋರ್ ಬಗ್ಗೆ ಹಂಗಾಗ ಹಗುರವಾಗಿ ಮಾತಾಡತ್ತದಿ. ಆಕಿ ನಿಯತ್ತಾಗಿ ದುಡ್ಡು ತಿನ್ನಕತ್ತಾಳ, ಭಿಕ್ಷೆ ಬೇಡ ಅಂತ ತಿನ್ನಕತ್ತಿಲ್ಲಲ್ಲ.
ಹ್ಮ್, ಎಷ್ಟು ತಿಳ್ಕೊಂಡ್ಯಪ್ಪ, ಎಷ್ಟು ದೊಡ್ಡ ದೊಡ್ಡ ಮಾತಾಡಕತ್ತಿ. ಎಲ್ಲಾ ತಿಳ್ದಂಗಾಗಿದೆ, ನಿನಗ್ ತಿಳ್ದಂಗ ಮಾಡು.
ಅವ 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 ನಾ ಹೇಳೋ ಮಾತ ಒಂದ್ ಸ್ವಲ್ಪ ಕೇಳಿ ನಿಂದ್ರಿ. ಅವ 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 ನೀ ಹಿಂಗ್ಯಾಕ್ ಸಿಟಿ ಬರತ್ತದಿ ಹೇಳು? ನಾ ಹೇಳುದು ಒಂದ್ ಸ್ವಲ್ಪ ಕೇಳ.
ಏನು ಏನ್ ಕೇಳ್ಬೇಕು? ಅಲ್ಲೋ, ಅವ್ರು ಯಾರು ಅನ್ನೋ ಸ್ವಲ್ಪ ಪರಿಜ್ಞಾನ ಐತ ನಿನಗೆ? ಮುಂಜಾನಿದ್ರ ಸಂಜೆಗಿಲ್ಲ, ಸಂಜೆನಿದ್ರ ಮುಂಜಾನಿಗಿಲ್ಲ. ದಿನಕ್ಕೆ ಒಂದೊತ್ತು ತಿಂದು ರಾತ್ರಿ ಹೊತ್ನಾಗ ನೀರು ಕುಡಿದು ಉಪವಾಸ ಮಲಗೋ ಜನ ಇದು. ಹೋಗಿ ಹೋಗಿ ಅಂತ ಕಡು ಬಡವ್ರ ಮದ್ವೆ ಆಗ್ತೀನಿ ಅಂತೀಯಲ್ಲೋ, ಬುದ್ಧಿಯಲ್ಲಿಟ್ಟಿದಿ. ಮುಂದ ಬದುಕೋ ದಾರಿ ಹುಡ್ಕೋ. ಏನೋ ಶ್ರೀಮಂತರ ಮನೆ ಮಗಳ ಕೈ ಹಿಡಿದ್ರ ಮುಂದೆ ನನ್ನ ಮಗ ಚಂದ ಇದ್ದಾನೋ ರಾಜ ಬಂಗಾದಾನೋ ಅಂತ ಆಸೆ ಪಟ್ರ ಹೋಗಿ ಹೋಗಿ ಭಿಕ್ಷುಕರ ಜೋಡಿ ನೀನು ಭಿಕ್ಷಾ ಬೇಡ್ತೀನಿ ಅಂತೀಯಲ್ಲ, ನಿನ್ ಬುದ್ಧಿಗೆ ನಾ ಏನ್ ಹೇಳ್ಬೇಕು ನಂಗೆ ತಿಳಿಯವಲ್ದು.
ನೋಡವ, ಬರ್ತಾನಿದ್ರು ಅವ್ರ ಮನ್ಯಾಗ ಇರ್ತತಿ, ಶ್ರೀಮಂತಿಕೆ ಇದ್ರು ಅವ್ರ ಮನ್ಯಾಗ ಇರ್ತತಿ. ನಮಗ್ ಬೇಕಾಗಿರೋದು ಆ ಮನ್ಯಾನ ಹುಡುಗಿ.
ಹಾ, ನಿನಗಕಿ ತಲಿನೇ ಕೆಡಿಸ್ಯಾಳ. ಒಟ್ಟ ನಿನ್ನ ಮನಸ್ನ್ಯಾಗ ಅಕಿನ ಬೇಕು ಅನ್ನಂಗ್ ಮಾಡಿಟ್ಟಾಳ. ಇವೆಲ್ಲ ನನ್ಗ್ ಬೇಕಾಗಿಲ್ಲ. ನಾನೇನ್ ಹೇಳ್ತೀನಿ ಅದ ನಡಿಬೇಕು. ನನ್ನ ಮಾತು ಮೀರಿನೋ ಆ ಹುಡುಗಿ ಕೈ ಹಿಡ್ದಿ ನಾನ್ ಮನುಷ್ಯಳಾಗಿರೋದಿಲ್ಲ. ಯಾಕ ಆ ಹುಡುಗಿ ಕಂಡ್ರೆ ನನ್ಗ್ ಸ್ವಲ್ಪನೂ ಇಷ್ಟ ಇಲ್ಲ. ಆ ಹುಡುಗಿ ಮನೆಗ್ ಬಂದ್ರೆ ನಾನ್ ನಡ್ಸ್ಕೊಳ್ಳೋದು ಇಲ್ಲ. ನಾನ್ ಏನ್ ಹೇಳ್ತೀನಿ ನೀನ್ ಅದನ್ನ ಕೇಳ್ಬೇಕು. ಇದ್ರಕ್ಕಿಂತ ಒಂದ್ ಹೆಜ್ಜೆ ಮುಂದ್ ಹೋದಿ ಪರಿಣಾಮ ನೆಟ್ಟಗಿರೋದಿಲ್ಲ. ಹುಷಾರ್.
ನಮ್ಮ ಅವ್ವಾಗ ಶ್ರೀಮಂತಿಕೆ ಮದ ಇರೈತಿ, ಬರೀ ಇಪ್ಪತ್ನಾಲ್ಕು ತಾಸು ಬರೀ ರೊಕ್ಕ ರೊಕ್ಕ ಅಂತ ಬರ್ಕೋತಾಳ. ಆಕಿನ ಮಾತು ಕೇಳಿರ ನಾ ಖುಷಿಯಾಗಿರಕ್ ಆಗಲ್ಲ. ನಾ ಖುಷಿಯಾಗಿರ್ಬೇಕಂದ್ರ ನನ್ನ ಮನಸ್ಸಿನ ಮಾತ ನಾ ಕೇಳ್ಬೇಕ. Madam, hello madam, excuse me. Hello ರೀ, ನಿಂದ್ರಿ. ಯಾಕ್ರಿ ಮೇಡಮ್ ನೋಡಿ ನೋಡ್ದಂಗ ಹೊಂಟ್ರಿ?
ಮಾತಾಡ್ಬಾರ್ದ ಅನ್ನೋದ್ ಇಲ್ರಿ ಸರ, ಆದ್ರ ನಾವಿಬ್ರು ಮಾತಾಡ್ಕೊಂಡ್ ನಿಂತ್ರ ಮಂದಿ ಏನ್ ತಿಳ್ಕೊಳಂಗಿಲ್ರಿ. ಅದ್ರ ಸಂಬಂಧ ಏನ್ ಹೇಳ್ರಿ?
ಮಂದಿ ಯಾಕೆ ತಪ್ಪು ತಕೋತಾರ್ರಿ? ನಾವಿಬ್ರು ಬೇಕಾಗಿ ನಿಂತ ಮಾತಾಡತ್ತ ತಿಳ್ಕೊತಾರ್ರಿ. ಅದ್ನ ನೀವು ತಿಳಿ ಕೆಡ್ಸ್ಕೊಬ್ಯಾಡ್ರಿ. ಆದ್ರೆ ನಾ ನಿಮ್ಮ ತಕ್ಕ ಬಾಳ ಮುಖ್ಯವಾದ ವಿಷಯ ಮಾತಾಡೋದೈತ್ರಿ. ನೀವು ತಪ್ಪು ತಗೊಳಲ್ಲ ಅಂದ್ರ ಹೇಳ್ತೇನ್ರಿ.
ಮಂದಿ ಯಾಕ್ ತಪ್ಪ ತಿಳ್ಕೊಂತಿರತ್ ನೀವ್ ಕೇಳಾತೀರಿ. ಆದ್ರ ಒಂದ್ ಗಂಡ ಒಂದ್ ಹೆಣ್ಣ ಮಾತಾಡ್ಕೊತ್ ನಿಂತ್ರ ಅವ್ರು ತಪ್ಪ ತಿಳ್ಕೊಳ್ಳೋರ. ನಮ್ದು ಏನೂ ಇಲ್ಲ ಅಂದ್ರುನು ಏನೋ ಒಂದ್ ಐತ್ ಅನ್ನೋದು ಕಲ್ಪನೆ ಮಾಡ್ಕೊಂಡ ಊರ್ ತುಂಬಾ ಹೇಳ್ಕೊತ ಅಡ್ಡಾಡ್ತಾರ್ರಿ. ಅದೆಲ್ಲಾ ಬಿಡ್ರಿ, ಅದ್ನೇನೋ ಮಾತಾಡ್ಬೇಕಂದ್ರಲ್ಲ, ಸ್ವಲ್ಪ ಜಲ್ದಿ ಹೇಳ್ರಿ, ನಾ ಹೋಗ್ಬೇಕ್ ಮನಿಗೆ.
ನೋಡ್ರಿ, ನಾ ನಿಮ್ಮನ್ನ ಬಾಳ ತಕ ಕಾಯ್ಸಂಗಿಲ್ರಿ. ನಾ ಹೇಳೋ ಮಾತ ಬಾಳ ಮುಖ್ಯ ಕೇಳ್ರಿ, ಒಂದ್ ಸ್ವಲ್ಪ ಫ್ಲೆಕ್ಸ್ ಕೊಟ್ಟು ಕೇಳ್ರಿ. ನನ್ನ ಹೆಸರ ಬಾಲು ಅಂತ ಹೇಳ್ರಿ. ನಾವ್ ಗೌರ್ಮೆಂಟ್ ಜಾಬರ್ ರೀ. ಆಮೇಲೆ ನಮ್ ತಂದೆ ತೀರ್ಕೊಂಡಾರಿ, ನಮ್ಮ ಅವ್ವ ಬೇಕನದಾಳ. ನಾ ನಿಮ್ಮನ್ನ ಮದುವೆ ಆಗ್ಬೇಕಂತ ಅನ್ಕೊಂಡೇನ್ರಿ.
<laughs> ಏನ್ರಿ, ನೀವ್ ನನ್ ಮದ್ವೆ ಆಗ್ತೀರಿ? ಅಲ್ರಿ, ನಿಮ್ ನೋಡೋದ್ರ ಇವತ್ ನೋಡಿ ನಾನ ಇವತ್ ನೋಡಿ ಇವತ್ತ ಮದ್ವೆ ಆಗ್ಬೇಕ್ ಅನ್ಕೊಂಡ್ರಿ? ಇದೆಲ್ಲಾ ನಾನ್ ನಂಬೇಕ್ರಿ? ಹೋಗ್ರಿ ಹೋಗ್ರಿ, ಏನ್ರಿ ಕೆಲ್ಸ ಇದ್ರ ನೋಡ್ಕೊ ಹೋರಿ.
ಹಲೋ ರೀ ಮೇಡಮ್. ನೋಡ್ರಿ ಮೇಡಮ್, ಅಣ್ಣ ಬಂದತ್ತ ನೋಡಾಕ ಒಂದ್ ಅಗಳ ಸಾಕ್ರಿ. ಹಂಗ ನಿಮ್ನ ಯಾವಾಗ ನೋಡಿ ನೋಡ್ರಿ, ಅವಾಗ ನನಗೆ ಇಷ್ಟ ಆತ್ರಿ. ಅದ್ರಾಗ ನಿಮ್ ಕಷ್ಟ ಕೇಳಿ ಇನ್ನಟ ನನ್ನ ಮನ್ಸಿಗೆ ಹತ್ರ ಆದ್ರಿ. ನೋಡ್ರಿ, ನಾ ನನಗ ಅದೆಲ್ಲ ಬೇಕಾಗಿಲ್ರಿ. ನನ್ ತಕ ರೊಕ್ಕ ರೂಪಾಯಿ ರಗಡ್ ಐತ್ರಿ. ನಮಗ್ ಬೇಕಾಗಿರೋದು ನಿಮ್ಮಂತ ಒಳ್ಳೆ ಗುಣ ಇರುವಂತ ಹುಡುಗಿ. ದಯವಿಟ್ಟು ನನ್ನ ಒಪ್ಕೊಂಡ ನನ್ ಮನೆ ತುಂಬ್ರಿ.
ಅಲ್ರಿ ಸರ, ರಗಡ ರೊಕ್ಕ ರೂಪಾಯಿ ಐತಿ ಅಂತೀರಿ, ಒಬ್ನೇ ಮಗ ಅಂತೀರಿ, ಸರ್ಕಾರಿ ನೌಕರಿನೂ ಐತಿ ಅಂತೀರಿ, ನಿಮ್ಗೇನ್ ಕಮ್ಮಿ ರೀ? ರಗಡ ಚಂದ್ ಚಂದ್ ಹುಡುಗ್ಯಾರ್ ಸಿಗ್ತಾರೆ, ನಿಮ್ ರೇಂಜಿಗೆ ಇರೋ ಹುಡುಗಿ ನೋಡಿ ಮದ್ಯಾರೆ. ನಮ್ಮಂತ ಬಡವ್ರ್ ತಗೊಂಡ ಏನ್ ಮಾಡ್ತೀರಿ ನೀವು?
ರೊಕ್ಕ ರೂಪಾಯಿ ತಗೊಂಡ್ ಏನ್ ತೊಕೊಂಡ್ ಕುಡಿದೈತೇನ್ರಿ? ಅದನ್ನ ನಂಗೆ ಗೊತ್ತಿಲ್ರಿ. ನೀವು ನನಗೆ ಇಷ್ಟ ಆಗಿರಿ, ನನ್ನ ಒಪ್ಪೋರಿ, ನಿಮ್ ಜೀವನ ಚೆನ್ನಾಗಿರ್ತೈತಿ.
ನೋಡ್ರಿ ಬಾಲು ಅವ್ರ, ನಿಮ್ಗ ಏನ್ ಹೇಳ್ಬೇಕನ್ನೋದ್ ನಂಗ್ ತಿಳಿಯವಲ್ದ. ಮದ್ವಿ ವಿಚಾರ ಅಂತ ಬಂದಾಗ ನಿರ್ಧಾರ ನಂದ್ ಒಬ್ಬಕಿಂದ ಆಗಿರಲ್ರಿ. ಮನ್ಯಾಗ ನಮ್ಮ ಅಣ್ಣ ಅದಾನ್ರಿ, ನನ್ನ ಇಷ್ಟ ವರ್ಷ ಕಷ್ಟಪಟ್ ಬೆಳೆಸ್ದ ಆವ. ಇದ್ರಾಗ ಅವಂದ ನಿರ್ಧಾರ ಭಾಳ್ ಮುಖ್ಯ ಆಗ್ತೈತ್ರಿ. ನೀವ್ ಒಂದ್ಸತಿ ನಮ್ ಮನಿಗ್ ಬಂದು ಅವನ್ನ ಕೇಳಿದ್ರ ಒಳ್ಳೇದಾಗ್ತೈತಿ.
ನೋಡ್ರಿ, ನಾ ಇಷ್ಟಪಟ್ಟಿದ್ದು ನಿಮ್ಮನ್ನ. ಮೊದಲ ನಿಮ್ ಮನಸ್ಸಿನ ನಾ ಅದನ್ನ ಅದನ್ನ ಹೇಳ್ರಿ. ಅಕಸ್ಮಾತ್ ನಿಮ್ ಅಣ್ಣ ಇಲ್ಲ ಅಂತಂದ್ರಿ?
ನಮ್ಮ ಅಣ್ಣ ಇಲ್ಲಂದ್ರ ಇಲ್ರಿ, ಯಾಕಂದ್ರ ಅವನಿಗೆ ನನ್ ಬಿಟ್ಟು ಬ್ಯಾರೆ ಯಾರು ಇಲ್ಲ. ಅವ ಒಪ್ಕೊಂಡು ಮದ್ವಿ ಮಾಡ್ಕೊಟ್ಟಾಗ ನಾ ಖುಷ್ ಖುಷಿಯಿಂದ ಇರುದ. ಅವ ಇಲ್ಲಂದ್ರ ನಾ ಏನು ಮಾಡಕ್ ಆಗಂಗಿಲ್ಲ. ಯಾವ್ದಕ್ಕೂ ಒಂದ್ಸತಿ ನಮ್ ಮನಿಗ್ ಬಂದ್ ಕೇಳ್ರಿ.
ಅಲ್ರಿ, ನೀವ್ ಇನ್ನ ಯಾಕೆ ಅಲ್ದಾಗ ಅದರಿ? ನಿಮ್ಮ ಅಣ್ಣ ಬ್ಯಾಡ ಅಂದ್ರ ಬ್ಯಾರೆ ಬ್ಯಾರೆ ತನಾಕ್ತೀರಿ. ಈಗಿನ ಹುಡುಗರ ತಮಗ್ ಯಾರು ಇಷ್ಟ ಆಗ್ತಾರಲ್ಲ ಅವ್ರ ಜೊತೆ ಮನ್ಯಾನವ್ರ ಮಾತ್ ಕೇಳಾರ್ದ ತಮ್ಗ ಇಷ್ಟ ಆದ ಜೊತೆ ಹೋಗೇ ಬಿಡ್ತಾರೆ. ನೀವಿನ ಅಪ್ಪ ಅವ್ವ ಅನ್ಕೋತ ಕೂತಿರ್ಲಿ.
ಹಂಗಲ್ರಿ, ಸಣ್ಣಕ್ಕಿದ್ದಾಗ ಹುಟ್ಟಿದ ತಕ್ಷಣ ನಾ ತಂದೆ ತಾಯಿನ ಕಳ್ಕೊಂಡಕಿ ನನ್ನ ನನ್ನ ನಮ್ಮ ಅಣ್ಣ ಬೆಳೆಸ್ಬೇಕಂದ್ರ ಎಷ್ಟ್ ಕಷ್ಟಪಟ್ಟಾನ ಅನ್ನೋದು ಆ ದೇವ್ರಿಗೆ ಗೊತ್ತ. ನನ್ನ ಪಾಲಿಗೆ ನಮ್ಮ ಅಣ್ಣನ ದೇವ್ರ. ಅಂತ ದೇವ್ರಿಗ್ ಮೋಸ ಮಾಡಿ ನಾ ಹೆಂಗ್ ಮದ್ವೆ ಆಗಿಲ್ರಿ? ಅವನ್ ವಿರೋಧ ಹೆಂಗ್ ಕಟ್ಕೊಳ್ಳಿ? ನನ್ ಕೈಯಿಂದ ಆಗುದಿಲ್ರಿ.
ಅಂದ್ರ ರೀ ನಿಮ್ ಪ್ರಕಾರ ಪ್ರೀತಿ ಪ್ರೇಮಕ್ಕೆ ಬೆಲೆನೇ ಇಲ್ಲನ್ರಿ?
ಬೆಲೆ ಐತ್ರಿ ಬಾಲೂರ. ಪ್ರೀತಿ ಎಂಬುದು ಒಂದು ಸಣ್ಣ ಸಸಿ ಇದ್ದಂಗ. ಅದು ಬೆಳೆದು ಹೆಮ್ಮರವಾಗ್ಬೇಕಂದ್ರ ಅದಕ್ಕ ಮನೆಯವ್ರ ಆಶೀರ್ವಾದನು ಒಂದು ಗೊಬ್ಬರ ಬೇಕ್ರಿ. ಅವಾಗ ಅದು ಫಲ ಕೊಡುದ್ರಿ. ಮನೆಯವರ ವಿರೋಧ ಕಟ್ಕೊಂಡು ನಾವ್ ಮದ್ವೆ ಆದ್ರ ಎಂದೂ ಉದ್ಧಾರ ಆಗುದಿಲ್ರಿ. ಮನೆಯವ್ರ ವಿರೋಧ ಕಟ್ಕೊಂಡ್ ಮದ್ವೆ ಆದವ್ರು ಎಷ್ಟೋ ಜೋಡಿಗಳ ದೂರ ಆಗ್ಯಾರಿ, ಅವ್ರ ಯಾರು ಉದ್ಧಾರ ಆಗಿಲ್ರಿ.
ಅಂದ್ರ ನಿಮ್ ಮಾತಿನ ಅರ್ಥ ರೀ, ನಿಮ್ಮ ಅಣ್ಣ ಹ್ಞೂ ಅಂದ್ರೆ ನನ್ ಮದ್ವೆ ಹಾಕಿರಿ ಇಲ್ಲ?
ನನಗ ನಮ್ಮ ಅಣ್ಣನೇ ಎಲ್ಲಾರಿ. ಅವ ಹ್ಞೂ ಅಂದ್ರ ನಂದೇನ್ ಐತ್ರಿ? ನೀವು ಮನಿಗ್ ಬಂದ್ ಕೇಳ್ರಿ, ಆಮೇಲೆ ಮುಂದಿನ್ ನೋಡೋಣ. ನಾ ಇನ್ ನಡಿತೇನ್ರಿ.
ಹೋಗಕೈತ ತಡ್ರಿ, ಏನ್ ಅವಸರ ಐತ್ರಿ? ಹೆಂಗೂ ನಾ ನಿಮ್ಮ ಅಣ್ಣನ ಒಪ್ಪಿಸಿ ಮದ್ವೆ ಆಗವ ಅದನಿ. ಇನ್ನೊಂದ್ ಸ್ವಲ್ಪ ನಿಂದ್ರಲೆ, ಅಟ್ಯಾಕ್ ಅವಸರ್ಲೆ ಹೊಂಟಾರಿ.
ಇಲ್ರಿ, ಏನ್ ಮಾತಾಡೋದಿದ್ರು ಮದ್ವೆ ಆದ್ಮೇಲೆ ಮಾತಾಡೋಣ. ನಾ ಇನ್ ನಡಿತೇನ್ರಿ.
ಅಷ್ಟ್ಯಾಕ್ ಅವಸರ ಮಾಡಾಕ್ತೀರಿ? ನೋಡ್ರಿ, ನನಗಂತೂ ಒಟ್ಟ ತಡ್ಕೊಳಕ್ ಆಗತ್ತ. ನಿಮ್ಮನ್ನ ಯಾವಾಗ ಮದ್ವೆ ಆಗ್ತೀನಿ ನಿಮ್ಮನ್ನ.
ಹಾ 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 ಸರ, ನಿಮ್ದು ಗಾಡಿ ಬಾಳ್ ಸ್ಪೀಡ್ ಹೊಂಟೈತ್ರಿ, ಸ್ವಲ್ಪ ಬ್ರೇಕ್ ಹಾಕ್ರಿ. ಮದ್ವೆ ಆಗುತ್ತನ. ಮದ್ವೆ ಆದ್ಮೇಲ ನಾಲ್ಕನೇ ಗೇರ್ನಾಗ ಹಾಕಿ ಓಡ್ಸಾತ್ರಿ.
ಪವಿತ್ರ, ಪವಿತ್ರ.
ಯಾರ್ ಪಣಿ ನಮ್ ತಂಗಿ ಹೆಸರು ಕರೆ ಆಯ್ತಿಲ್ಲ, ಈ ಊರಾಗ ಎಂದೂ ನೋಡೇ ಇಲ್ಲ ನಿನ್ನ.
ಅದ ರೀ, ನಾನು ಈ ಊರಾಗ ಶಾಂತ ಗೌಡ್ತಿದಾರ್ಲೆ ಆಕಿ ಮಗಾರ್ನ. ನಿಮ್ಮ ಮತ್ತೆ ಸ್ವಲ್ಪ ಮಾತಾಡೋದತ್ರಿ.
ಶಾಂತ ಕೊಡ್ತೀವ್ರ ಮಗಾರೇ.
ಹ್ಞೂ ರೀ,
ನಮ್ ತಂಗಿ ಅಂತ ಏನೈತ್ರಿ ಕೆಲಸ?
ಅದ ಸ್ವಲ್ಪ ಮಾತಾಡ್ದತ್ರಿ. ನಿಮ್ ತಂಗಿನ ಕರ್ರಿ.
ತಂಗಿ ತಂಗಿ, ಶಾಂತ ಕೊಡ್ತೀವ್ರ ಮಗ ಬಂದ ನಿನ್ಗೆ ಯಾಕೋ ಕರಿಯಾಕತ್ತಾರ, ಬಾ ಇಲ್ಲಿ ಹೊರಗ್ ಬಾ. ತಂಗಿ, ಗೌಡ್ತಿಯವ್ರ ಮಗ ಬೇರೆ ಬಂದಾನು, ನಿನ್ನ ಹೆಸರಿಟ್ಟು ಬೇರೆ ಕರಿಯಾಕತ್ತಿದ್ದ, ನಿನಗೇನ್ ಪರಿಚಯ ಅದಾರನ?
ಹೌದಣ್ಣ, ನನಗೂ ಅವ್ರ ಪರಿಚಯ ಐತಿ, ಅವ್ರಿಗೂ ನನ್ ಪರಿಚಯ ಐತಿ ಅಣ್ಣ. ಅದು
ಏನಿಲ್ರಿ, ನಿಮ್ ಜೊತೆನ ಸ್ವಲ್ಪ ಮಾತಾಡ್ಬೇಕ್ರಿ.
ನನ್ ಜೊತೆ ಮಾತಾಡೋದೈತ್ರಿ? ಕೇಳಲ್ಲ.
ಏನಿಲ್ರಿ, ನನ್ನ ಹೆಸರ ಬಾಲು ಅಂತ ಹೇಳ್ರಿ. ಶಾಂತ ಗೌಡ್ತಿ ಮಗಾರಿನ. ನಿಮ್ ತಂಗಿನ ಇವತ್ತ ಬೆಳಗ್ಗೆ ನೋಡೇನ್ರಿ. ನಾ ಅವ್ರನ್ನ ಇಷ್ಟಪಡತ್ತೇನ್ರಿ. ಅದಕ್ಕ
ಏನ್ ತಂಗಿ ಇದು?
ಅಣ್ಣ ಹೌದಣ್ಣ, ಅವ್ರು ನಾನು ಇಷ್ಟಪಟ್ಟಿದ್ ಖರೆ. ನಾನು ಅವ್ರನ್ನ ಇಷ್ಟಪಡಾತೀನಿ, ಆದ್ರ ನೀ ಹೂ ಅಂದ್ರ ಅಷ್ಟ.
ಏನಿಲ್ರಿ, ನಾವಿಬ್ರು ಒಬ್ರಿಗೊಬ್ರ ಮನಸ್ಸು ಅರ್ಥ ಮಾಡ್ಕೊಂಡು ಇಷ್ಟಪಟ್ಟಿವ್ರಿ. ನಾವು ಮುಂದ್ವರ್ದ ಮದ್ವೆ ಆಗ್ಬೇಕಾರ ನಿಮ್ಮ ಒಪ್ಪಿಗೆ ಭಾಳ ಮುಖ್ಯ ಆಗೈತಿ.
ನೀವು ಬೇರೆ ಗೌಡ್ತಿ ಮಗ ಅಂತ ಹೇಳ್ತೀರಿ, ಮತ್ತ ನಮ್ ತಂಗಿನ್ರ ಇಷ್ಟಪಟ್ಟನಂತ ಬೇರೆ ಹೇಳ್ತೀರಿ. ದಗದಾರ ಏನ್ ಮಾಡ್ತೀರಿ, ಕೆಲಸ ಏನ್ ಮಾಡ್ತೀರಿ ನೀವು?
ನನ್ನ ಕೆಲಸ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ? ನನಗ ಈಗಾಗ್ಲೇ ಗೌರ್ಮೆಂಟ್ ನೌಕರಿ ಐತ್ರಿ. ಮುಂದ ಐವತ್ತು ಎಕರೆ ಹೊಲ ಐತ್ರಿ, ಸಾಕಷ್ಟ ದುಡ್ಡು ಐತಿ. ನಮ್ಮ ತಂದೆನೂ ಸಣ್ಣಗಿರ್ತಾಗ ತೀರ್ಕೊಂಡಾರ್ರಿ. ಈಗ ನಮ್ಮವ್ವ ನಾನು ಇಬ್ರೇ ಇದೀವ್ರಿ. ನನಗೆ ಮದ್ವಿ ಮಾಡಿಕೊಟ್ರಿ ಅಂದ್ರೆ ನಿಮ್ ತಂಗಿ ಸುಖದಾಗಿರ್ತಾರ್ರಿ.
ಸರ್ಕಾರಿ ನೌಕರಿ ಐತ್ರಿ? ಹಂಗಂದ್ರ ನಮ್ ತಂಗಿ ನಿಮ್ಗೆ ಕೊಡಂಗಿಲ್ಲ.
ಹಾ ಅಲ್ರಿ, ಈಗ ನನ್ಗೆ ವಿಚಿತ್ರ ಅನ್ಸಾಕೈತಿರ್ಲೆ. ಗೌರ್ಮೆಂಟ್ ನೌಕರಿ ಅಂದ್ರ ಹವಾರ್ ಹೆಣ್ ಕೊಡ್ತಾರ್ರಿ, ನೀವು ಕೊಡಂಗಿಲ್ಲ ಅಂದ್ರ ನನ್ಗೆ ಇದ ಅರ್ಥ ಆಗೋತ.
ನೋಡ್ರಿ, ನಾವ ಬಡತನದಾಗ ಹುಟ್ಟಿ ಬಡತನದಾಗ ಬೆಳೆದಿವ್ರಿ, ಮತ್ತ ದುಡ್ದ ತಿನ್ಬೇಕ್ರಿ. ನೀವು ಬೇರೆ ಸರ್ಕಾರಿ ನೌಕರಿ ಐತಿ ಅಂತ ಹೇಳ್ತೀರಿ, ಮತ್ತ ಮದ್ವ್ಯಾಗ ತಗೋದು ಕೊಡೋದು ನಮಗಂತೂ ಆಗಂಗಿಲ್ರಿ.
ನೋಡ್ರಿ, ಅದ್ರ ಬಗ್ಗೆ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಈ ವರದಕ್ಷಿಣೆ ಪರದಕ್ಷಿಣೆ ಎಲ್ಲಾ ತಗೊಳವಲ್ರಿ ನಾ. ನನಗ್ ಬರೇ ಕೈ ಕೆನಾಟ್ ಕೊಟ್ರೆ ಸಾಕ್ರಿ.
ಅಲ್ರಿ, ಇಷ್ಟೆಲ್ಲ ಹೇಳಕತ್ತೀರಿ, ನೀವ್ ಒಬ್ರ ಬಂದಿರಿ ಏನ್ ಕೇಳಾಕ? ನಿಮ್ಮ ಅವ್ವನ್ ಯಾಕೆ ಕರ್ಕೊಂಡ್ ಬಂದಿಲ್ರಿ?
ನೋಡ್ರಿ, ಅವರು ಹಳಿ ಮಂದಿ ಅಕ್ಕಾರ್ರಿ. ಅವ್ರು ರೊಕ್ಕ ರೂಪಾಯಿ ಆಸ್ತಿ ಹಿಂಗೆಲ್ಲ ಏನೇನೋ ವಿಚಾರ ಮಾಡ್ತಾರ್ರಿ. ಅದಕ್ಕ ನಾ ಒಬ್ಬ ಬಂದನ್ರಿ.
ಅಲ್ರಿ, ಅವ್ರು ಏನೇನೋ ಮಾತಾಡ್ತಾರ, ಏನೇನೋ ವಿಚಾರ ಮಾಡ್ತಾರಂತ ನೀವ್ ಒಬ್ರೇ ಹೆಣ್ ಕೇಳಾಕ್ ಬಂದಿರಿ. ಮತ್ತ ಮುಂದ ಪ್ರಾಬ್ಲಮ್ ಆಗುದಿಲ್ರಿ.
ನೀನು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಮೇಳ ನೋಡ್ಕೋತೀನಿ. ನೋಡ್ರಿ, ನಿಮ್ ಕೈ ಮುಗಿದ್ ಹೇಳ್ತೇನ್ರಿ, ದಯವಿಟ್ಟು ನಿಮ್ ತಂಗಿನ ಕೊಡಂಗಿಲ್ಲತ್ತ ಒಟ್ಟ ಹೇಳಕ್ ಹೋಗ್ಬೇಡ್ರಿ.
ನೋಡ್ರಿ, ಸರ್ಕಾರಿ ನೌಕರಿ ಐತಿ, ಆಮೇಲೆ ಊರ ದೊಡ್ಡ ಮನೆತನ ಐತಿ ನಿಮ್ದ. ಇಷ್ಟೆಲ್ಲ ಇದ್ರುನು ನನಗ ಕೈ ಮುಗಿದ್ ಕೇಳ್ಕೊಳತ್ತೀರಿ. ನಿಮ್ಮ ಒಳ್ಳೆತನಕ್ಕ ನಾ ಮೆಚ್ಕೊಂಡನ್ರಿ. ನಮ್ ತಂಗಿನ ಕೊಡಾಕ ನನಗೆ ಇಷ್ಟ ಐತಿ.
ನಾ ನಿಮ್ ತಂಗಿನ ಮದ್ವೆ ಆಗ್ಬೇಕಾದ್ರೆ ನಂದೊಂದು ಕಂಡೀಷನ್ ಐತ್ರಿ. ಆ ಕಂಡೀಷನ್ ಏನಂದ್ರೆ, ನಾ ನಿಮ್ ತಂಗಿನ ಮದ್ವೆ ಆದ್ಮೇಲೆ ನೀವು ನಮ್ಮ ಮನ್ಯಾಗ ಬಂದಿರ್ಬೇಕು.
ಕೊಟ್ಟನ್ನ ಕುಲಕ್ ಹೊರಗಂತ್ರಿ. ನಿಮ್ ಮನಿಗ್ ಬಂದ ನಾ ಯಾಕೆ ಬಾರ ಆಗಲ್ರಿ?
ಅಣ್ಣ, ಬಾರಾಗು ಮಾತಾಕ್ ಮಾತಾಡತ್ತಿ, ಬಳ್ಳಿಗಿ ಹೂ ಎಂದರೆ ಬಾರ ಆಕ್ಕೈತೇನ? ಈಗ ನಿನಗರೆ ನನ್ ಬಿಟ್ಟು ಯಾರದಾರ? ಈಗ ನಾ ಮದ್ವೆಯಾಗ ಹೋದ್ರ ನೀ ಒಬ್ಬವನ ಆಗ್ತಿ. ಅವ್ರ ಹೇಳುದು ಕರೆಕ್ಟ್ ಐತಿ. ಅಣ್ಣ ಬಾ ಅಣ್ಣ, ಅಲ್ಲೇ ಇರಾಕತ್ತಿ.
ಮಾಮಾರ ಅಷ್ಟ ಮಾಡ್ರಿ, ನಮ್ ಜೋಡಿ ಬಂದ್ ಬರ್ರಿ. ಇಲ್ಲಿ ನಿಮ್ಗ ಹಿಂದೆ ಮುಂದೆ ಯಾರ್ದಾರ?
ಆಯ್ತರಿ, ಬರ್ತೀನಿ.
ಆಯ್ತ್ರಿ ಮಾಮಾರ, ನಿಮ್ ಮಾತ್ ಕೇಳಿ ನಂಗೆ ಭಾಳ ಸಂತೋಷ ಆತ್ರಿ. ನಡ್ರಿ, ನಾ ಹೋಗೋಣ. ಅವ್ವ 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 ಅವ್ವ.
ಹಾಪಾ ಬಂದೆ. ಹಾ, ನಿನಗಕಿ ತಲಿನೇ ಕೆಡಿಸ್ಯಾಳ. ಒಟ್ಟ ನಿನ್ನ ಮನಸ್ನ್ಯಾಗ ಅಕಿನ ಬೇಕು ಅನ್ನಂಗ್ ಮಾಡಿಟ್ಟಾಳ. ಇವೆಲ್ಲ ನನ್ಗ್ ಬೇಕಾಗಿಲ್ಲ. ನಾನೇನ್ ಹೇಳ್ತೀನಿ ಅದ ನಡಿಬೇಕು. ನನ್ನ ಮಾತು ಮೀರಿನೋ ಆ ಹುಡುಗಿ ಕೈ ಹಿಡ್ದಿ ನಾನ್ ಮನುಷ್ಯಳಾಗಿರೋದಿಲ್ಲ. ಯಾಕ ಆ ಹುಡುಗಿ ಕಂಡ್ರೆ ನನ್ಗ್ ಸ್ವಲ್ಪನೂ ಇಷ್ಟ ಇಲ್ಲ. ಆ ಹುಡುಗಿ ಮನೆಗ್ ಬಂದ್ರೆ ನಾನ್ ನಡ್ಸ್ಕೊಳ್ಳೋದೇ ಇಲ್ಲ. ನಾನ್ ಏನ್ ಹೇಳ್ತೀನಿ ನೀನ್ ಅದನ್ನ ಕೇಳ್ಬೇಕು. ಇದ್ರಕ್ಕಿಂತ ಒಂದ್ ಹೆಜ್ಜೆ ಮುಂದ್ ಹೋದಿ ಪರಿಣಾಮ ನೆಟ್ಟಗಿರಕ್ಕಿಲ್ಲ, ಹುಷಾರ.